ಸರ್, ಈಗ ವರದಿ.
ಈಗ ಯಾರು
ಹಾಂ ಸರ್, ಸರ್, ಈಗ ಸರ್ಕಾರ ಹಿಂದುಳಿದ ವರ್ಗಗಳ ಆಯೋಗದ ವರದಿಯನ್ನು ಸ್ವೀಕಾರ ಮಾಡಿದೆ. ವೀರಶೈವ ಮಹಾಸಭಾದಿಂದ ವಿರೋಧ ಆಗಿದೆ ಸರ್.
ಈಗ
ತಾವು ವಿರೋಧವನ್ನು ವ್ಯಕ್ತಪಡಿಸಿದ್ರಿ ಹಿಂದೆ ಕೂಡ, ಆದ್ರೂ ಸರ್ಕಾರ ವರದಿಯನ್ನು ಸ್ವೀಕರಿಸಿದೆ ಸರ್, ತಾವೇನಂತೀರಿ?
ಸರ್ಕಾರ ಇನ್ನು ಮುಂದೆ ಏನು ಮಾಡ್ತದೆ ನೋಡಿ ನಾವು ಕ್ರಮ ಕೈಗೊಳ್ತೇವೆ. ನಾವು ಏನು ಸುಮ್ಮನೆ ಕುಂದಿರೋದಿಲ್ಲ, ಕ್ರಮ ಕೈಗೊಳ್ತೇವೆ. ಈಗ ಅವ್ರದ್ದು ವೈಜ್ಞಾನಿಕವಾಗಿಲ್ಲ ಅನ್ನೋದನ್ನು ನಾವು ಪ್ರೂವ್ ಮಾಡಿ ತೋರಿಸ್ತೇವೆ. ಅವ್ರು ಹೇಳ್ತಾರೆ 186 ನಾವು ಬ್ರಾಹ್ಮಣರು, ಒಕ್ಕಲಿಗರು, ಲಿಂಗಾಯತರು ಎಲ್ಲರೂ ಸೇರಿ ಅವರು 3 ಕೋಟಿ ಏನೋ ಅಂತೇಳಿ. ನಾವು ಹೇಳ್ತೇವೆ ನಮ್ಮ ಬರೀ ಉಪಜಾತಿಗಳು ವೀರಶೈವರು ಲಿಂಗಾಯತರು 2 ಕೋಟಿ ಮೇಲೆ ಬರ್ತವೆ. ಆದ್ದರಿಂದ ವೈಜ್ಞಾನಿಕವಾಗಿ ಅದನ್ನು ಇನ್ನೊಂದು ಸರ್ತಿ ಅವರು ಸರಿಯಾಗಿ ಜನಗಣತಿ ಮಾಡಲಿ, ನಾವು ಒಪ್ಕೊಂತ ಅವ್ರಿಗೆ ಮಾಡಿ ಬಂದರೆ. ಈಗ 9 ವರ್ಷ ಹಳೇದು, 9 ವರ್ಷ ಕೆಳಗಿಂದ ಇವಾಗ ತಗೊಂಬಂದಾರೆ. ಅದ್ರ ಹೆಗಡೆ ಅವರು ಈಗ ಕೊಟ್ಟಿದ್ದಾರೆ. ಅವರು ಇವರು
ಕಾಂತರಾಜ್.
ಕಾಂತರಾಜ್ ಅವ್ರದ್ದು ವರದಿ ತಂದು ಕೊಡೋರು ಹೆಗಡೆ ಅವರು. ಇದು ಯಾರ ವರದಿಯನ್ನು ಬೊಮ್ಮಾಯಿ ಅವರು ಹೇಳಿದ್ದಾರೆ ಕರೆಕ್ಟಾಗಿ.
ವರದಿ ನೋಡದೆ ವೈಜ್ಞಾನಿಕವಾಗಿ ಅಲ್ಲ, ವೈಜ್ಞಾನಿಕವಾಗಿ ಇಲ್ಲ ಅಂತ ಹೆಂಗ್ ಹೇಳ್ತೀರಾ ಅಂತ ಅಧ್ಯಕ್ಷರು ಹೇಳ್ತಾ ಇದಾರೆ ಹೆಗಡೆ ಅವರು.
ಎಲ್ಲ ಹಿಂಗೆ ಹೇಳ್ತಾರೆ ಅದನ್ನ. ನಮ್ಮ ಜನಸಂಖ್ಯೆಯನ್ನು ನಾವು ಹೇಳ್ತೇವಲ್ಲ, ಅದ್ರ ಮೇಲೆ ಹೇಳ್ತೇವೆ. ನಾವು ಉಪಜಾತಿಗಳೆಲ್ಲ ಸೇರ್ಕೊಂಡು ನಾವೇ 2 ಕೋಟಿ ಬರ್ತೇವೆ ಲಿಂಗಾಯತರು.
ಇದ್ರಲ್ಲಿ ಉಪಜಾತಿ ಎಲ್ಲ ಬೇರೆ.
ನೋಡೋಣ ಮುಂದೆ ಏನು ಮಾಡ್ತಾರೆ ಅಂತೇಳಿ ಅದ್ರ ಮೇಲೆ ನಾವು ವಿಚಾರ ಮಾಡ್ತೇವೆ.
ಸರ್, ಉದ್ದೇಶಪೂರ್ವಕವಾಗಿ ಈ ನಂಬರ್ ಏನಾದ್ರು ತೋರಿಸ್ತಾ ಇದ್ದಾರಾ? ಕಡಿಮೆ ಸಂಖ್ಯೆನ ಉದ್ದೇಶಪೂರ್ವಕವಾಗಿ ಈ ತರ ಕಡಿಮೆ ಸಂಖ್ಯೆ ತೋರಿಸ್ತಿದಾರಾ?
ಹಾಂ, ಉದ್ದೇಶಪೂರ್ವಕ ಮಾತಿರ್ಬೇಕಂತ ತೋರಿಸ್ತಾ ಇರ್ಬೋದು. ಅವ್ರು ಮಾಡೋದು ನೋಡಿದರೆ 9 ವರ್ಷ ಕೆಳಗಿಂದ ಈಗ ತಗೊಂಬಂದು ನೋಡಿದರೆ ಏನು ಮಾಡೋದು? ಅದನ್ನ ಮೂಲಿ ಹಾಕ್ಬೇಕಷ್ಟೆ.
ಸರ್, ತಾವೇನಾದರೂ ವೀರಶೈವ ಮಹಾಸಭಾದಿಂದ ನೀವೇ ಸಪರೇಟ್ ಏನಾದ್ರು ಸರ್ವೆ ಮಾಡ್ತಿದ್ದೀರಾ? ನಿಮ್ಮ ಜನಸಂಖ್ಯೆ ಎಷ್ಟಿದೆ ಅಂತ ಹೇಳಿ
ಇನ್ನೂ ನಾವೇನು ಸರ್ವೆ ಮಾಡೋಕ್ಕೆ ಶುರು ಮಾಡಿಲ್ಲ. ಇದ್ರ ಮೇಲೆ ಮಾಡ್ಬಂದ್ರೆ ಮಾಡ್ತೇವೆ.
ಪ್ರೈವೇಟ್ ಸರ್ವೆ ಏನಾದ್ರು ಮಾಡ್ತೀರಾ ಸರ್?
ಇಲ್ಲ, ಇನ್ನೂ ಮಾಡೋಕ್ಕೆ ಶುರು ಮಾಡಿಲ್ಲ. ಮಾಡಿಸ್ಬೇಕು ಅಂತಕ್ಕಂಥ ವ್ಯವಸ್ಥೆ ಯೋಚನೆ ಇದೆ, ಆಲೋಚನೆ ಐತಿ.
ಆಲೋಚನೆ ಇದೆಯಾ ಸರ್? ದಲಿತ ಸಮುದಾಯದ 1 ಕೋಟಿ 8 ಲಕ್ಷ ಇರೋದು ಸುಳ್ಳು ಅಂತ ಹೇಳ್ತೀರಾ?
ಹಾಂ,
ಜಾಸ್ತಿ ಇದ್ದಾರೆ.
ಪರಿಶಿಷ್ಟರು 1 ಕೋಟಿ 8 ಲಕ್ಷ ಇದೆ, ಇದು ವರದಿ
ನಾವು ಅವ್ರದ್ದು ಇರೋದಿಲ್ಲ, ಐತಿ ಇಲ್ಲದಿಲ್ಲ, ನಮ್ಮದು ಇರೋದು ಕಡಿಮೆ ತೋರಿಸ್ತಾರೆ, ಅದು ತಪ್ಪು ಅಂತ ಹೇಳ್ತೇವೆ.
ಹಾ,
ನಮ್ಮದು ಬರೀ 80 ಲಕ್ಷನ 90 ಲಕ್ಷನ ಐತಿ ಅಂತ ಹೇಳ್ತಾರೆ, ಅದು ತಪ್ಪು.
65 ತೋರಿಸ್
ನಾವು ಅದು ಡಬಲ್ ಐತಿ ಅಂತ ಹೇಳ್ತೇವೆ.
65 ಸರ್.
ಅಂದ್ರೆ ನೀವು ಪರಿಶಿಷ್ಟರ ವಿರುದ್ಧ ಇದ್ದೀರಾ ಸರ್?
ಅಲ್ಲ, ಬರೀ 65 ತೋರಿಸ್ತಾ ಇದ್ದಾರೆ.
65 70 ತೋರಿಸ್ತಾರೆ.
ನಾವು 1.82, 2 ಕೋಟಿ ಅದು ಕಮ್ಮಿ ಇಲ್ಲ ನಾವು.
ಸರ್, ಈ ವರದಿಯಿಂದ ಜಾತಿ ಜಾತಿಗಳ ನಡುವೆ ಸಂಘರ್ಷಕ್ಕೆ ಕಾರಣ ಆಗ್ತಾ ಇದೆ.
ಆಗುತ್ತೆ.
ಸರ್, ನಿಮ್ಮ
ಆಗೋ ನಮ್ಮನೇನೆ ಅವರು ಚೂ ಬಿಡ್ತಾರೆ.
ಈಗ ನೆಕ್ಸ್ಟ್.